Guys, welcome back to my professional makeup class. So ಇವತ್ತಿನ ವಿಡಿಯೋದಲ್ಲಿ ನಾನು ಮೇಕಪ್ ಬ್ರಷ್ ಬಗ್ಗೆ ಒಂದು ಸ್ವಲ್ಪ ಎಲ್ಲ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ನಮಗೆ ಆ ಬ್ರಷ್ನ ಶೇಪ್ ನೋಡ್ದಂಗೆ ಗೊತ್ತಾಗಬೇಕು ಇದು ಇದಕ್ಕೆ ಯೂಸ್ ಮಾಡುವಂತಹ ಬ್ರಷ್ ಅಂತ. ಸೊ ಹಾಗೆ ಗೊತ್ತಾಗಬೇಕು ಅಂದರೆ ನಾವು ಅದರ ಬಗ್ಗೆ ಒಂದು ಸ್ವಲ್ಪ ವಿವರವಾಗಿ ತಿಳ್ಕೊಬೇಕಾಗತ್ತೆ. ಸೊ ಅದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೇನೇ ನಾನು ಹೇಳುವಂತಹ ಈ ಕೆಲವೇ ಕೆಲವು ಬ್ರಷ್ನ ನಿಮ್ಮ ನಿಮ್ಮ ವೆನಿಟಿನಲ್ಲಿ ಯಾವತ್ತೂ ಇಟ್ಕೊಳ್ಳಿ. ಸೊ ನಿಮಗೆ ಎಲ್ಲಂದ್ರಲ್ಲಿ ಈಸಿಲಿ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡ್ಕೋಬಹುದು. ಗೈಸ್, ನಮಗೆ ಎರಡು ರೀತಿಯ ಬ್ರಷಸ್ ಮಾರ್ಕೆಟ್ನಲ್ಲಿ ನೋಡೋದಕ್ಕೆ ಸಿಗುತ್ತೆ. ಒಂದು ಸಿಂಥೆಟಿಕ್ ಬ್ರಷ್, ಇನ್ನೊಂದು ನ್ಯಾಚುರಲ್ ಹೇರ್ ಅಂದರೆ ಅನಿಮಲ್ ಹೇರ್ನಿಂದ ಮಾಡಿರುವಂಥ ಬ್ರಷಸ್. ಈ ಅನಿಮಲ್ ಹೇರಿಂದ ಮಾಡಿರೋ ಬ್ರಷಸ್ ತುಂಬಾ ಕಾಸ್ಟ್ಲಿ, ಬಟ್ ಸಿಂಥೆಟಿಕ್ ಬ್ರಷ್ ನಮಗೆ ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೊಳ್ಳೆ ಕ್ವಾಲಿಟಿ ಬ್ರಷ್ ಸಿಗುತ್ತೆ. ಯಾವುದನ್ನ ಖರೀದಿಸಬೇಕು ಅಂತ ಕೇಳೋದಾದರೆ ಸಿಂಥೆಟಿಕ್ ಬ್ರಷ್ನ ತಗೊಳ್ಳಿ. ಅದರಲ್ಲಿ ಒಳ್ಳೆ ಕ್ವಾಲಿಟಿನಲ್ಲಿ ಒಳ್ಳೊಳ್ಳೆ ಬ್ರ್ಯಾಂಡ್ಸಲ್ಲಿ ಬ್ರಷಸ್ ಇದೆ. ಯಾವೆಲ್ಲ ಒಳ್ಳೊಳ್ಳೆ ಬ್ರ್ಯಾಂಡ್ಸ್ ಇದೆ ಅಂತ ಕೇಳೋದಾದ್ರೆ ಮ್ಯಾಕ್ದು ತುಂಬ ಚೆನ್ನಾಗಿದೆ, ಆ್ಯಂಡ್ ಪ್ಯಾಕ್ ಅವ್ರದ್ದು ಸಿಗುತ್ತೆ, ಬ್ಯೂಟಿಲಿಷಿಯಸ್ ಅವ್ರದ್ದು ಸಿಗುತ್ತೆ, ಡೋ ಕಲರ್ಸು, ಮಾಫಿದು ಸಿಗುತ್ತೆ. ಆ್ಯಂಡ್ ನೀವೇನಾದರೂ ಅಮೇರಿಕನಲ್ಲಿ ಸ್ಟೇ ಆಗಿದ್ದೀರಾ ಅಂದರೆ ನಿಮಗೆ BS cosmetics ತಗೊಳ್ಳಿ. ಇದು ತುಂಬಾ ಚೆನ್ನಾಗಿದೆ, ಇದ್ರ ಕ್ವಾಲಿಟಿನೂ ಚೆನ್ನಾಗಿದೆ, ಡ್ಯೂರಬಿಲಿಟಿ ಬಂದು ಹೇಳಂಗೆ ಇಲ್ಲ, ತುಂಬ ವರ್ಷಗಳ ಕಾಲ ಬರುತ್ತೆ. ಸೊ ನೀವು ಇದನ್ನು ತಗೋಬೋದು. ಬಟ್ ಇಂಡಿಯಾದಲ್ಲಿರೋರಿಗೆ ನಮಗೆ BS cosmetics ಒಂದು ಸಿಗೋದಿಲ್ಲ. ಅದನ್ನು ಬಿಟ್ಟು ಬೇರೆಲ್ಲ ಬ್ರಷಸ್ ಬ್ರ್ಯಾಂಡ್ಸ್ ಹೇಳಿದ್ನಲ್ಲ, ಅದನ್ನು ನೀವು ಖರೀದಿಸ್ಕೋಬೋದು. ಓಕೆ, ನಾವು ಯಾವ ವಿಧಾನದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಮೇಕಪ್ ಮಾಡ್ತಾ ಹೋಗ್ತೀವಲ್ಲ, ಸೊ ಅದೇ ವಿಧಾನದಲ್ಲಿ ನಾನು ನಿಮಗೆ ಬ್ರಷ್ ಬಗ್ಗೆನೂ ತಿಳಿಸ್ತೀನಿ. ಸೊ ಮೇಕಪ್ನಲ್ಲಿ ಫಸ್ಟ್ ಬರುವಂಥ skin prep CTM. So cleansing, toning, moisturiser. So ಇದಕ್ಕೇನು ನಮಗೆ ಬ್ರಷಸ್ ಅಗತ್ಯ ಇಲ್ಲ, ನಾವು ಕೈಯಲ್ಲೇ ತುಂಬ ಚೆನ್ನಾಗಿ ಕ್ಲೆನ್ಸಿಂಗು, ಮಾಯ್ಶ್ಚರೈಸರ್, ಟೋನಿಂಗ್ ಎಲ್ಲ ಮಾಡ್ಕೋಬೋದು. ಸೊ ಅದನ್ನು ಬಿಟ್ಟು ನೆಕ್ಸ್ಟ್ ನಾವು ಪ್ರೈಮರ್ ಅಪ್ಲೈ ಮಾಡ್ಕೊಳ್ಬೇಕು. ಸೊ ಅದಕ್ಕೆ ಯಾವ ಬ್ರಷಸ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಗೈಸ್, ನಮಗೆ ಪ್ರೈಮರ್ ಅಪ್ಲೈ ಮಾಡೋದಕ್ಕೆ ಈ ಥರ ಡ್ಯುಯಲ್ ಫೈಬರ್ ಬ್ರಷ್ ಅಂತೀವಿ, ಈ ಥರ ಸಿಗುತ್ತೆ. ಸೊ ಇದರ ಬ್ರಿಸಲ್ಸ್ ಏನಿದೆ ಇದು ಈ ಥರ ತುಂಬ ಟೈಟ್ ಇರಲ್ಲ, ದೂರ ದೂರಕ್ಕಿರುತ್ತೆ. ಇದ್ರ ತುದಿ ನೋಡ್ಬೋದು ನೀವು, ವೈಟ್ ಕಲರಲ್ಲಿದೆ. ಜಸ್ಟ್ ಇದು ಈ ಬ್ರಷ್ನ 90 ಡಿಗ್ರಿನಲ್ಲಿ ಈ ಥರ ಇಟ್ಕೊಂಡು ನಾವು ಪ್ರೈಮರ್ ಏನಕ್ಕೆ ಅಪ್ಲೈ ಮಾಡ್ತೀವಿ ಹೇಳಿ, ನಮ್ಮ ಪೋರ್ಸ್ನೆಲ್ಲ ಫಿಲ್ ಮಾಡೋದಕ್ಕಲ್ಲ. ಸೊ ಈ ಥರ ಸ್ವೈಪ್ ಮಾಡೋಂಗಿಲ್ಲ, ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು. ನಾವು ಪ್ರೈಮರ್ನೆಲ್ಲ ಈಸಿಲಿ ಫಿಂಗರ್ನಲ್ಲೇ ಅಪ್ಲೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ವೇಳೆ ನಿಮ್ಮ ಫಿಂಗರ್ನಲ್ಲಿ ಕಂಫರ್ಟಬಲ್ ಇಲ್ಲ ಅಂದಾಗ ಮಾತ್ರ ಈ ಥರ ಯೂಸ್ ಮಾಡ್ಬೋದು. ಏನೇ ಆಯಿಲ್ ಕೂಡ ಅಪ್ಲೈ ಮಾಡ್ತೀವಿ ಅಂದರೆ ನಾವು ಈ ಥರ ಪ್ರೈಮರ್ ಯೂಸ್ ಮಾಡುವಂತಹ ಡುಯಲ್ ಫೈಬರ್ ಬ್ರಷ್ ಅಂತೀವಿ, ಇದರಲ್ಲಿ ಯೂಸ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ಸ್ಟೆಪ್ಪು ಕನ್ಸೀಲರ್ ಮತ್ತು ಕಲರ್ ಕರೆಕ್ಟರ್. ಸೊ ಇದನ್ನು ಅಪ್ಲೈ ಮಾಡೋದಕ್ಕೆ ನಮಗೆ ಈ ಥರ ಟೈಟ್ ಬ್ರಿಸಲ್ಸ್ ಇರುವಂತಹ ಫ್ಲಾಟ್ ಬ್ರಷ್ ಸಿಗುತ್ತೆ. ಇದರಲ್ಲಿ ಸ್ವಲ್ಪ ದೊಡ್ಡದು ಸಿಗುತ್ತೆ, ಸಣ್ಣದು ಸಿಗುತ್ತೆ, ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ದೊಡ್ಡದು ಯೂಸ್ ಮಾಡೋದ್ರಿಂದ ಜಾಸ್ತಿ ಏರಿಯಾ ಕವರ್ ಮಾಡ್ಬೋದು ಅಂತ. ಕನ್ಸೀಲರ್ನ ನಾವು ಈ ಥರ ಡ್ಯಾಬ್ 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 ಮಾಡಿಕೊಂಡು ಯೂಸ್ ಮಾಡ್ತೀವಲ್ಲ, ಅದಕ್ಕೆ ಇದರ ಬ್ರಿಸಲ್ಸ್ ಏನಿದೆ ಇದು ತುಂಬ ಟೈಟ್ ಆಗಿರುತ್ತೆ ಆ್ಯಂಡ್ ಇದು ಕೂಡ ಫ್ಲಾಟ್ ಆಗಿರುತ್ತೆ. ಓಕೆ, ಸೊ ನಮಗೆ ಮ್ಯಾಕ್ ಅವ್ರದ್ದು ಮತ್ತು ಬ್ಯೂಟಿಲಿಷಿಯಸ್ ಅವ್ರದ್ದು ಬ್ರಷಸ್ ತುಂಬ ಚೆನ್ನಾಗಿದೆ. ಅವ್ರದ್ದು ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ಇದು ಫೌಂಡೇಶನ್. ಫೌಂಡೇಶನ್ಗೆ ನಾವು ಈ ಥರ ಫ್ಲಾಟ್ ಬ್ರಷನ್ನು ಯೂಸ್ ಮಾಡ್ಬೋದು, ಅಥವಾ ಈ ಥರ ತಿಕ್ ಆಗಿರುವಂತಹ ಡೆನ್ಸ್ ಬ್ರಷ್ ಅಂತೀವಿ ಇದನ್ನ ಕೂಡ ಯೂಸ್ ಮಾಡ್ಬೋದು. ನಾನು ಬ್ಲೆಂಡರ್ ಯೂಸ್ ಮಾಡ್ತೀನಿ, ಹಾಗಾಗಿ ನನ್ನ ಜೊತೆ ಫೌಂಡೇಶನ್ ಬ್ರಷ್ ಇಲ್ಲ. ನಿಮಗೆ ಜಸ್ಟ್ ಅರ್ಥ ಆಗಲಿ ಅಂತ ನಾನು ಶುಗರ್ ಅವ್ರದ್ದು ಫೌಂಡೇಶನ್ ಸ್ಟಿಕ್ಕಲ್ಲೇ ಈ ಥರ ಬ್ರಷ್ ಇದೆ, ಅದನ್ನು ತೋರಿಸ್ತಾ ಇದ್ದೀನಿ. ಸೊ ನಮ್ದೇನಾದರೂ ಓಪನ್ ಪೋರ್ಸ್ ಸಮಸ್ಯೆ ಜಾಸ್ತಿ ಇದೆ ಅಂದರೆ ಈ ಥರ ಫ್ಲಾಟ್ ಬ್ರಷ್ನ ಯೂಸ್ ಮಾಡೋದಕ್ಕೆ ಬರೋದಿಲ್ಲ, because primer ಎಲ್ಲ ಫಿಲ್ ಆಗಿದ್ದು ಈ ಥರ ಫೌಂಡೇಶನ್ ಅಪ್ಲೈ ಮಾಡಿದ್ರೆ ಹೊರಗೆ ಬಂದ್ಬಿಡುತ್ತೆ. ಹಾಗಾಗಿ ನಾವು ಈ ಥರ ತಿಕ್ಕಾಗಿರುವಂತಹ ಡೆನ್ಸ್ ಬ್ರಷನ್ನು ತುಂಬ ಓಪನ್ ಪೋರ್ಸ್ ಇರೋರು ಈ ಥರ ಪ್ರೆಸ್ 90 ಡಿಗ್ರಿನಲ್ಲಿ ಇಟ್ಕೊಂಡು ಈ ಥರ ಒಳಗೆ ಪುಷ್ ಮಾಡಿಕೊಂಡು ಫೌಂಡೇಶನ್ ಅಪ್ಲೈ ಮಾಡ್ಬೋದು. ಅಥವಾ ಈಸಿಲಿ ಬ್ಯೂಟಿ ಬ್ಲೆಂಡರಲ್ಲೂ ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಅದನ್ನು ತೋರಿಸ್ತೀನಿ. ನೆಕ್ಸ್ಟ್ ಬರುವಂಥದ್ದು ಬ್ಯೂಟಿ ಬ್ಲೆಂಡರ್. ಸೊ ಈ ಥರ ಬ್ಯೂಟಿ ಬ್ಲೆಂಡರ್ನ ಕೂಡ ನೀವು ಫೌಂಡೇಶನ್ ಅಪ್ಲೈ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಮ್ಯಾಕ್ಸ್ ಟಚ್ ಚೆನ್ನಾಗಿದೆ ಆ್ಯಂಡ್ ರಿಯಲ್ ಟೆಕ್ನಿಕ್ ಅವ್ರದ್ದು ತುಂಬ ಚೆನ್ನಾಗಿದೆ ಆ್ಯಂಡ್ ಜಸ್ಟ್ ಗೋಲ್ಡ್ ಅವ್ರದ್ದೆಲ್ಲ ನಿಮಗೆ ಅಫೋರ್ಡಬಲ್ ರೇಂಜಲ್ಲಿ ತುಂಬ ಒಳ್ಳೆ ಒಳ್ಳೆ ಬ್ಯೂಟಿ ಬ್ಲೆಂಡರ್ ಸಿಗುತ್ತೆ. ಸೊ ಅದನ್ನು ಯೂಸ್ ಮಾಡ್ಕೋಬೋದು. ಪೌಡರ್ ಅಪ್ಲೈ ಮಾಡೋದಕ್ಕೆ ಈ ಥರ ಫ್ಲಫಿ ಬ್ರಷ್ ಬರುತ್ತೆ. ಸೊ ಈ ಥರ ನೀಟಾಗಿ ಅಪ್ಲೈ ಮಾಡ್ಕೋಬೋದು. ಅಥವಾ ನಮಗೆ ಪೌಡರ್ ಅಪ್ಲೈ ಮಾಡೋದಕ್ಕೆ ಬ್ಲೆಂಡರ್, ಪೌಡರ್ ಬ್ಲೆಂಡರ್ ಕೂಡ ಬರುತ್ತೆ. ಅದರಲ್ಲೂ ಕೂಡ ನೀಟಾಗಿ ಪೌಡರ್ನ ಅಪ್ಲೈ ಮಾಡ್ಕೋಬೋದು. ಕಾಂಪ್ಯಾಕ್ಟ್ ಅಪ್ಲೈ ಮಾಡೋದಕ್ಕೆ ನಮಗೆ ಅದರಲ್ಲೇ ಸ್ಪಾಂಜ್ ಸಿಗುತ್ತೆ, ಅದರಿಂದ ಅಪ್ಲೈ ಮಾಡ್ಕೋಬೋದು. ಅಥವಾ ನಿಮಗೆ ಬೇರೆ ಬೇಕು ಅಂದರೆ ರಿಯಲ್ ಟೆಕ್ನಿಕ್ ಅವ್ರದ್ದು ತುಂಬ ಒಳ್ಳೆ ಒಳ್ಳೆ ಕಾಂಪ್ಯಾಕ್ಟ್ ಬ್ಲೆಂಡ್ ಮಾಡುವಂತಹ ಬ್ಲೆಂಡರ್ ಸಿಗುತ್ತೆ. ಸೊ ಅದನ್ನು ಯೂಸ್ ಮಾಡ್ಕೋಬೋದು. ಕಾಂಟೂರ್ ಅಪ್ಲೈ ಮಾಡೋದಕ್ಕೆ ನಾವು ಆ್ಯಂಗಲ್ ಬ್ರಷ್ನ ಯೂಸ್ ಮಾಡ್ತೀವಿ. ಸೊ ಈ ಥರ ಇರುತ್ತೆ ನೋಡಿ, ಕೆಳಗೆ ಈ ಥರ, ಮೇಲೆ ಈ ಥರ ಈ ಶೇಪಲ್ಲಿ ಇರುತ್ತೆ ಆ್ಯಂಗಲ್. ಸೊ ಇದನ್ನು ಆ್ಯಂಗಲ್ ಬ್ರಷ್ ಅಂತೀವಿ. ಕಾಂಟೂರ್ ನಾವು ಹೇಗೆ ಅಪ್ಲೈ ಮಾಡ್ತೀವಿ ಹೀಗೆ ಮೇಲೆಗಲ್ವಾ, ಸೊ ಅದಕ್ಕಾಗಿ ಆ ಶೇಪ್ ಕೂಡ ಈ ಥರ ಇದೆ. ಇದನ್ನ ಕಾಂಟೋ ಬ್ರಷ್ ಅಂತೀವಿ. ಓಕೆ, ಇವೆಲ್ಲ ಇದರಲ್ಲಿ ಸಣ್ಣದು ಬರುತ್ತೆ, ದೊಡ್ಡದು ಬರುತ್ತೆ. ಸೊ ದೊಡ್ಡದು ಬೆಸ್ಟ್ ಅನ್ಸುತ್ತೆ ಗೈಸ್, ಜಾಸ್ತಿ ಏರಿಯಾ ಕವರ್ ಮಾಡುತ್ತೆ ಅಂತ. ಸೊ ಈ ಥರ ಆ್ಯಂಗಲ್ ಬ್ರಷ್ನ ನಾವು ಕಾಂಟೂರ್ ಅಪ್ಲೈ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಶೇಪ್ ನೋಡಿ ಈ ಥರ ಇರುತ್ತೆ. ಬ್ಲಷ್ ಅಪ್ಲೈ ಮಾಡೋದಕ್ಕೆ ನಾವು ಈ ಥರ ಡೆನ್ಸ್ ಫ್ಲಫಿ ಬ್ರಷ್ನ ತಗೊಳ್ತೀವಿ. ಇದರಲ್ಲಿ ದೊಡ್ಡದು ಬರುತ್ತೆ, ಸಣ್ಣದು ಬರುತ್ತೆ. ಸಣ್ಣದು ಈ ಥರ ಅಪ್ಲೈ ಮಾಡಿದ್ರೆ ಜಸ್ಟ್ ಪ್ಯಾಚ್ ಕೊಟ್ಟಂಗೆ ಕಾಣುತ್ತೆ. ಸೊ ದೊಡ್ಡದನ್ನ ಚೆನ್ನಾಗಿ ಈ ಥರ ಬ್ಲೆಂಡ್ ಮಾಡ್ಬೋದು ನಾವು. ಸೊ ನೀವು ದೊಡ್ಡದು ತಗೊಳ್ಳಿ. ಸೊ ಇದರ ಬ್ರಷಲ್ಸ್ ಏನಿದೆ ಇದು ಒಂದು ಸ್ವಲ್ಪ ಹಗ್ಲಕ್ಕೆ ಫ್ಲಫಿ ಆಗಿದೆ. ಸೊ ಈ ಥರ ಬ್ರಷ್ ತಗೊಳ್ಳಿ. ಹೈಲೈಟರ್ ಅಪ್ಲೈ ಮಾಡೋದಕ್ಕೆ ಫ್ಯಾನ್ ಬ್ರಷ್ ಬರುತ್ತೆ. ಸೊ ಅದು ನಾನು ಯೂಸ್ ಮಾಡಲ್ಲ, ಬೇಕಿದ್ರೆ ನಿಮಗೆ ಇಲ್ಲಿ ಪಿಕ್ ಹಾಕ್ತೀನಿ ನೋಡಿ. ಫ್ಯಾನ್ ಬ್ರಷ್ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಜಸ್ಟ್ ಈ ಥರ ಲೈಟ್ ಹ್ಯಾಂಡಲ್ಲಿ ಇಟ್ಕೊಂಡು ಈ ಥರ ಮಾಡಿದ್ರೆ ಆಯಿತು. ಈ ಥರದ್ದು ಒಂದು ಬ್ರಷ್ ಬರುತ್ತೆ, ಅಥವಾ ಈ ಥರ ಸಣ್ಣದು ಬ್ರಷ್ ಬರುತ್ತೆ. ಸೊ ಅದನ್ನು ಕೂಡ ಈ ಥರ ಲೈಟ್ ಹ್ಯಾಂಡಲ್ಲಿ ನಾವು ಎಲ್ಲೆಲ್ಲ ಹೈಲೈಟ್ ಮಾಡಬೇಕು ಅಲ್ಲೆಲ್ಲ ನೀಟಾಗಿ ಹೈಲೈಟ್ ಮಾಡ್ಬೋದು. ಓಕೆ, ನೆಕ್ಸ್ಟ್ I ಮೇಕಪ್ಗೆ ಯಾವೆಲ್ಲ ಬ್ರಷಸ್ ಬರುತ್ತೆ ಅಂತ ನೋಡೋಣ. ಫಸ್ಟ್ ಅದು ಬ್ಲೆಂಡಿಂಗ್ ಬ್ರಷ್. ಸೊ ಈ ಥರ ಇರುತ್ತೆ. ನಾವು I shadow ಎಲ್ಲ ಅಪ್ಲೈ ಮಾಡಿ ಅದನ್ನು ಈ ಥರ ಬ್ಲೆಂಡ್ ಮಾಡೋದಕ್ಕೆ ಈ ಬ್ಲೆಂಡಿಂಗ್ ಬ್ರಷ್ನ ಯೂಸ್ ಮಾಡ್ತೀವಿ. ಇದರಲ್ಲೇ ಸಣ್ಣದು ಬರುತ್ತೆ. ಕೆಲವ್ರದ್ದು ಕಣ್ಣು ಹುಡೆಡ್ ಐಸ್ ಇರುತ್ತಲ್ಲ, ಸೊ ಅಂಥವರಿಗೆ ಇದರಲ್ಲೇ ಸಣ್ಣದು ಯೂಸ್ ಮಾಡ್ಬೋದು. ಅಥವಾ ನಾರ್ಮಲ್ ಇರೋರಿಗೆ ಈ ಥರ ಇದರಲ್ಲಿ ನೀಟಾಗಿ ಬ್ಲೆಂಡ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ಬರೋದು ಶ್ಯಾಡೋ ಪ್ಯಾಕ್ ಅಥವಾ I pack brush ಅಂತಾನೂ ಕರಿತೀವಿ. ಸೊ ಈ ಥರ ಬರುತ್ತೆ. ಇದು very very important brush guys. Multi ಪರ್ಪಸ್ಗೆ ನಮಗೆ ಯೂಸ್ ಮಾಡ್ಬೋದು. ಈ ಥರ ಸ್ಮೋಕಿ I ಎಲ್ಲ ಕ್ರಿಯೇಟ್ ಮಾಡುವಾಗ ನಾವು ಈ ಥರ ಅದನ್ನು ಪ್ಯಾಕ್ ಮಾಡೋದಕ್ಕೆ, ಈ ಥರ ಫಿಲ್ ಮಾಡೋದಕ್ಕೆ ಈ ಥರ ಬ್ರಷ್ ಬೇಕಾಗುತ್ತೆ. ಆ್ಯಂಡ್ ನಮಗೆ ಈ ಥರ ಸ್ಮಡ್ಜ್ ಮಾಡೋದಕ್ಕೂ ಇದನ್ನು ಯೂಸ್ ಮಾಡ್ಬೋದು. ಕಾಜಲೆಲ್ಲ ಹಾಕಿದಾಗ ಅದನ್ನು ಸ್ಮಡ್ಜ್ ಮಾಡೋದಕ್ಕೂ ಈ ಥರ ಬ್ರಷ್ ಯೂಸ್ ಮಾಡೋದು. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನು ಯಾವತ್ತೂ ಕೂಡ ನಿಮ್ಮ ಜೊತೆಯಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಇದು ಶಿಮ್ಮರ್ ಬ್ರಷ್. ಸೊ ಈ ಥರ ಇರುತ್ತೆ. ಇದನ್ನು ಸ್ಪಾಂಜ್ ಬ್ರಷ್ ಅಂತಲೂ ಕರಿತೀವಿ. ಇದರಲ್ಲಿ ಸ್ಪಾಂಜ್ ಥರ ಇರುತ್ತೆ ನೋಡಿ ಅದಕ್ಕೆ. ಸೊ ಇದನ್ನು I makeup ಮಾಡುವಾಗ ನಾವು ಗ್ಲಿಟರ್ ಎಲ್ಲ ಹಾಕೋದಕ್ಕೆ ಈ ಥರ ಸ್ಪಾಂಜ್ ಬ್ರಷ್ನ ಯೂಸ್ ಮಾಡ್ಬೋದು. ನೀಟಾಗಿ ಇದರಲ್ಲಿ ಗ್ಲಿಟರ್ ಎಲ್ಲ ಹಾಕ್ಬೋದು. ಸಿ, ನೆಕ್ಸ್ಟ್ ಬರೋದು ಸ್ಮಡ್ಜ್ ಬ್ರಷ್. ಇದ್ರ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ನೆಕ್ಸ್ಟ್ ಅದು ಐಲೈನರ್ ಬ್ರಷ್. ನಾವು ಯಾವುದೇ ಐಲೈನರ್ ತಗೊಂಡಾಗ ಅದರಲ್ಲೇನೆ ಬ್ರಷ್ ಬಂದಿರುತ್ತೆ. ಅಥವಾ ನಾವೇನಾದರೂ ಈ ಥರ ಪಾಟಲ್ಲಿ ಐಲೈನರ್ ತಗೊಳ್ತೀವಿ ಅಂದರೆ ಸೊ ಅದರಲ್ಲೂ ಕೂಡ ಈ ಥರ ಬ್ರಷ್ ಬರುತ್ತೆ. ಸೊ ಈ ಥರ ಆ್ಯಂಗಲ್ ಶೇಪಲ್ಲಿ ಇರುತ್ತೆ. ಇದು ಐಬ್ರೋ ಫಿಲ್ ಮಾಡೋದಕ್ಕೂ ಯೂಸ್ ಮಾಡ್ಬೋದು. ಸೊ ನಾವು ಐಲೈನರ್ ಅಪ್ಲೈ ಮಾಡೋದು ಕೂಡ ಈ ಥರ ಬ್ರಷ್ ಯೂಸ್ ಮಾಡ್ಬೋದು. ಐಬ್ರೋ ಬ್ರಷ್, ಇದಕ್ಕೆ ನಮಗೆ ಈ ಥರದ್ದು ಆ್ಯಂಗಲ್ ಬ್ರಷ್ ಬರುತ್ತೆ. ನೀಟಾಗಿ ನಾವು ನಮ್ಮ ಐಬ್ರೋನೆಲ್ಲ ಫಿಲ್ ಮಾಡ್ಕೋಬೋದು ಇದರಲ್ಲಿ. ಓಕೆ, ಬ್ರಷ್ ಬರುತ್ತೆ, ಇದಕ್ಕೆ ಕಟ್ ಕ್ರೀಸ್ ಬ್ರಷ್ ಅಂತೀವಿ. ಸೊ ಈ ಥರ ಆ್ಯಂಗಲ್ ಶೇಪಲ್ಲಿ ಇರುತ್ತೆ. ಸೊ ಬಿಗಿನರ್ಸ್ಗೆಲ್ಲ I makeup ಮಾಡುವಾಗ ಕ್ರೀಸ್ ಲೈನ್ ಸರಿ ಬರೋದಿಲ್ಲ. ಸೊ ಈ ಥರ ನಾವು ಆ್ಯಂಗಲ್ ಬ್ರಷ್ನಿಂದ ಈ ಥರ ಮಾಡಿಕೊಂಡು ಕಟ್ ಕ್ರೀಸ್ ಲೈನ್ನ ಕ್ರಿಯೇಟ್ ಮಾಡ್ಕೋಬೋದು. ಸೊ ಈ ಥರ ಬಿಗಿನರ್ಸ್ಗೆಲ್ಲ ತುಂಬ ಯೂಸ್ ಆಗುವಂಥ ಬ್ರಷ್ ಇದು. ಕೊನೆಯದು ಲಿಪ್ಸ್ಟಿಕ್ ಬ್ರಷ್. ಸೊ ಈ ಥರ ಇರುತ್ತೆ. ಸೆಪ್ರೇಟ್ ಆಗು ತಗೋಬೋದು, ಅಥವಾ ನಾವು ಲಿಪ್ಸ್ಟಿಕ್ ಪ್ಯಾಲೆಟ್ ತಗೊಂಡ್ರೆ ಅದರಲ್ಲೇ ಬ್ರಷ್ ಬಂದಿರುತ್ತೆ. ಸೊ ನೀಟಾಗಿ ಈ ಥರ ಲಿಪ್ಸ್ಟಿಕ್ನ ಕೂಡ ಈ ಥರ ಬ್ರಷ್ನಲ್ಲಿ ಅಪ್ಲೈ ಮಾಡ್ಬೋದು. I makeup ಅಲ್ಲಿ ಇಷ್ಟೆಲ್ಲ ಬ್ರಷಸ್ ಬರುತ್ತೆ. ನಾವು I makeup ಮಾಡೋದಕ್ಕೆ ಇಷ್ಟೆಲ್ಲ ಬ್ರಷಸ್ನು ಇಟ್ಕೋಬೇಕು ಅಂತ ಅಗತ್ಯ ಇಲ್ಲ. ಶ್ಯಾಡೋ ಪ್ಯಾಕ್ ಬ್ರಷ್ ಬರುತ್ತಲ್ಲ, ಗ್ಲಿಟರ್ ಹಾಕೋದಕ್ಕೆಲ್ಲ ಅದನ್ನ ಯೂಸ್ ಮಾಡ್ಬೋದು. ಅಂಡ್ ಬ್ಲೆಂಡಿಂಗ್ ಬ್ರಷ್, ಇದೆರಡನ್ನ ಇಟ್ಕೊಂಡ್ರೆ ನಾವು ನೀಟಾಗಿ I ಮೇಕಪ್ನ ಮಾಡ್ಕೋಬಹುದು. ಸೊ ಗೈಸ್, ಇದಿಷ್ಟು ಮೇಕಪ್ ಬ್ರಷಸ್ನ ಬಗ್ಗೆ ಮಾಹಿತಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದಲ್ಲಿ like, share and subscribe. Thanks for watching. Bye.